ನಮಸ್ತೆ ಸ್ನೇಹಿತರೆ, welcome to Nandini's creative ಚಾನಲ್ಗೆ. ನಾನು ನಿನ್ನೆನೇ ಒಂದು ವಿಡಿಯೋ ಹಾಕಿದ್ದೆ, ನಾನು ಮನೆಯಿಂದನೇ ಒಂದು ಪುಟ್ಟ ಬಿಸ್ನೆಸ್ಸನ್ನು ಶುರು ಮಾಡ್ತಾ ಇದ್ದೀನಿ ಅಂತೇಳಿ. ಒಳ್ಳೇದಾಗಲಿ ಅಂತೇಳಿ ಹಾರೈಸಿ, ಖಂಡಿತವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತು ಬೆಳಗ್ಗೆನೇ ನಾನು 5 ಗಂಟೆಗೇ ಎದ್ದಿದ್ದೆ. ಬೇಗನೆ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇನ್ನು ಮಕ್ಕಳಿಗೆ ಟಿಫನ್ಗೆ ಅಂತೇಳಿ ಪಲಾವ್ ಮಾಡಿದ್ದೀನಿ, ಜೊತೆಗೆ ಮೊಸರು ಬಜ್ಜಿ ಕೂಡ ಇತ್ತು. ಇನ್ನು ಬಾಕ್ಸಿಗೆಲ್ಲ ಸೌತೆಕಾಯಿ, ದಾಳಿಂಬೆ ಹಣ್ಣು, ಹೀಗೆ ಅವ್ರಿಗೆ ಏನು ಇಷ್ಟ ಬರುತ್ತೋ ಅದನ್ನು ತೊಗೊಂಡು ಆ ಮಕ್ಕಳು ಕೂಡ ತಿಂಡಿ ಎಲ್ಲ ತಿನ್ಕೊಂಡು ಸ್ಕೂಲಿಗೆ ಹೊರಟರು. ಇನ್ನು ನಂತರ ನಾನು ಉಳಿದಿರೋವಂಥ ನನ್ನ ಚಿಕ್ಕ ಪುಟ್ಟ ಕೆಲಸಗಳನ್ನು ಮುಗಿಸ್ಕೊಂಡು ನಾನು ಕೂಡ ತಿಂಡಿ ತಿಂದು ಈ ರೀತಿಯಾಗಿ ನನ್ನ ದಿನವನ್ನು ನಾನು ಇವತ್ತು ಶುರು ಮಾಡಿದ್ದೀನಿ. ನಾನು ಮೊದಲೇ ಹೇಳಿದಾಗೆ ಒಂದು ಪುಟ್ಟ ಬಿಸ್ನೆಸ್ಸನ್ನು ಶುರು ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಸೀರೆಗಳನ್ನು ತರಿಸಿದ್ದೀನಿ. ನೋಡಿ, ಇದು ಕ್ರೇಪ್ಸಲ್ಲಿ ಸೆಮಿ ಮೈಸೂರು ಸಿಲ್ಕು, ತುಂಬ ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತುಂಬ ಒಂದು ಸಾಫ್ಟಾಗಿದೆ, ಜೊತೆಗೆ ಅಷ್ಟೇ ಒಂದು ಕ್ವಾಲಿಟಿಯಾಗಿ ಕೂಡ ಇದೆ. ಇನ್ನು ನಿಮಗೆ ಇದರಲ್ಲಿ 5 ಕಲರ್ಸಲ್ಲಿ ಈ ಒಂದು ಸೀರೆಗಳು ಸಿಗ್ತಾ ಹೋಗುತ್ತೆ. ಬಾರ್ಡರ್ ನೋಡ್ಬೋದು, ಬೆಂಟೆಕ್ಸ್ ಬಾರ್ಡರು ತುಂಬ ಚೆನ್ನಾಗಿದೆ, ಅಂದರೆ ಅಷ್ಟು ಚೆನ್ನಾಗಿದೆ. ಇನ್ನು ಹೊರಗಡೆ ನಿಮಗೆ ಮಾರ್ಕೆಟಲ್ಲಿ ಈ ರೀತಿ ಸೀರೆಗಳು ಸಿಗುತ್ತೆ. ಅದರ ಬೆಲೆ ಬಂದ್ಬಿಟ್ಟು ನಿಮಗೆ 1300, 400, 500 ಈ ರೀತಿ ಎಲ್ಲ ಇರುತ್ತೆ. ನಾನು ಹೊಸದಾಗಿ ಈಗ ಶುರು ಮಾಡಿರೋದಲ್ಲ, ಮನೆಯಿಂದ ಶುರು ಮಾಡಿದ್ದೀನಿ. ಹಾಗಾಗಿ ನಾನು ತುಂಬ ಕಡಿಮೆ ಒಂದು ಬೆಲೆನಲ್ಲೇ ಇದನ್ನು ಕೊಡ್ತಾ ಇದ್ದೀನಿ. 1100 ರೂಪಾಯಿಗೆ ನಾನು ಈ ಒಂದು ಸೀರೆಯನ್ನು, 1100 ರುಪೀಸ್ಗೆ ಈ ಒಂದು ಸೀರೆಯನ್ನು ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಸೀರೆಗಳಲ್ಲಿ ಯಾವ ಕಲರ್ ಇಷ್ಟ ಆಗುತ್ತೆ, ಯಾವ ಸೀರೆ ಇಷ್ಟ ಆಗುತ್ತೆ, ಅದರ ಒಂದು ಸ್ಕ್ರೀನ್ಶಾಟನ್ನು ತೆಗೆದ್ಬಿಟ್ಟು ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಆ ಒಂದು ನಂಬರ್ಗೆ ನೀವು ವಾಟ್ಸಪ್ಪನ್ನು ಮಾಡ್ಕೊಳ್ಬೋದು, ಆರ್ಡರ್ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಇಷ್ಟ ಇದೆ, ಯಾವ ಸೀರೆ ಯಾವ ಕಲರ್ ಇಷ್ಟ ಇದೆ, ಖಂಡಿತವಾಗ್ಲೂ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ವಾಟ್ಸಪ್ಪಲ್ಲಿ ಕಳಿಸಿ ಆರ್ಡರ್ ಮಾಡ್ಕೊಳ್ಳಿ. ಇಲ್ಲ ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು, ಅದು ಸೆರಗು ಭಾಗ, ಇದು ಸೆರಗು ಭಾಗ. ಇನ್ನು ತುಂಬ ಪ್ಲೇನಾಗಿ ಬರೋವಂಥದ್ದು ನಿಮಗೆ ಮಾಮೂಲಿ ಬ್ಲೌಸ್ ಪೀಸ್ ಆಗಿರುತ್ತೆ. ಎಲ್ಲದರಲ್ಲೂ ಕೂಡ ಬ್ಲೌಸ್ ಪೀಸ್ ಇರುತ್ತೆ. ಇನ್ನು ಕಾಂಟ್ರಾಸ್ಟಲ್ಲಿ ನೀವು ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಬೋದು. ಕೆಳಗಡೆ ನಿಮಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಮೇಲ್ಗಡೆ ಸಿಂಗಲ್ ಬಾರ್ಡರ್, ಚಿಕ್ಕ ಬಾರ್ಡರಲ್ಲಿ ನಿಮಗೆ ಬರುತ್ತೆ. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಕಲರು ತುಂಬ ಬ್ಯೂಟಿಫುಲ್ ಆಗಿದೆ ಖಂಡಿತವಾಗ್ಲೂ. ಈಗಂತೂ ಇನ್ನೇನು ಶ್ರಾವಣ ಶುರುವಾಗ್ತಾ ಇದೆ, ಖಂಡಿತವಾಗ್ಲೂ ನಮ್ಮ ಹೆಣ್ಮಕ್ಳಿಗೆ ಸೀರೆಗಳಂದರೆ ಇಷ್ಟ ಅಲ್ವಾ? ಅದರಲ್ಲೂ ಪೂಜೆ ಹಬ್ಬಗಳು ಅಂತಂದರೆ ಸೀರೆಗಳು ಖಂಡಿತವಾಗ್ಲೂ ಬೇಕಾಗತ್ತೆ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂಥೇಳಿ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮೇಲ್ಗಡೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಖಂಡಿತವಾಗ್ಲೂ ತುಂಬ ಕಡಿಮೆ ಬೆಲೆಗೆ, ತುಂಬ ರೀಸನಬಲ್ ಆಗಿ, ಜೊತೆಗೆ ತುಂಬ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಈ ಒಂದು ಸೀರೆಗಳನ್ನು ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಬುಕ್ ಮಾಡ್ಕೊಳ್ಬೋದು. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಸಿಗ್ತೀನಿ ಮತ್ತಷ್ಟು ಹೊಸ ಹೊಸ saree ಕಲೆಕ್ಷನ್ನೊಂದಿಗೆ. ಹೋಗ್ಬರಲಾ, ನಮಸ್ಕಾರ.